ಎಸ್, ಉದ್ಯಮ ಲೋಕದಲ್ಲಿ ಸಾಕಷ್ಟು ಹೆಸರನ್ನ ಮಾಡಿದಂತ ಸಿ ಜೆ ರಾಯ್ ಅವರು ನಿನ್ನೆ ರಾತ್ರಿ ಒಂದಿಷ್ಟು ಗಮನಿಸ್ತಾ ಹೋದ್ರೆ, ಪ್ರಮುಖವಾಗಿ ನಿನ್ನೆ ಮಧ್ಯಾಹ್ನ ಮೂರು ಹದಿನಾರರ ಸಂದರ್ಭದಲ್ಲಿ ಸೊ ಯಾವಾಗ ಪದೇ ಪದೇ ಒಂದಿಷ್ಟು I T ದಾಳಿ ಆಗುತ್ತೆ, ಆಗ್ತಿದ್ದ ಹಾಗೆ ಒಂದಿಷ್ಟು ಮನನೊಂದ್ರು ಅನ್ನುವಂಥ ಕಾರಣದಿಂದಾಗಿ ಸಾಕಷ್ಟು ಆತ್ಮಹತ್ಯೆಯನ್ನ ಮಾಡಿಕೊಳ್ಳುವಂತ ಪ್ರಯತ್ನವನ್ನ ಪಡ್ತಾರೆ. ಅದಾದ ನಂತರ ಗುಂಡಿನಿಂದ ದಾಳಿ ಮಾಡಿಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಸದ್ಯಕ್ಕೆ ಇದೀಗ ಬೋರಿಂಗ್ ಆಸ್ಪತ್ರೆಯಲ್ಲಿ ಆ ಶವಗಾರ ಮರಣೋತ್ತರ ಪರೀಕ್ಷೆಗಾಗಿ ಈಗಾಗಲೇ ಶವವನ್ನ ತಂದಿರುವಂತದ್ದು ಗಮನಿಸ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಸೊ ಈ ಸಿ ಜೆ ರಾಯ್ ಅವರ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಿಕ್ಕಾಪಟ್ಟೆ ಒಂದಿಷ್ಟು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇರುವಂತದ್ದು. ಅದರ ಜೊತೆಗೆ ಅಶೋಕನಗರ ಪೊಲೀಸ್ ಅಧಿಕಾರಿಗಳು ಕೂಡ ಈಗಾಗಲೇ ಆ ಎಲ್ಲರೂ ಕೂಡ ಬಂದಿದ್ದಾರೆ. ಒಂದ್ ಕಡೆ ಆ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ ಮರಣೋತ್ತರ ಪರೀಕ್ಷೆ ಬೋರಿಂಗ್ ಹಾಸ್ಪಿಟಲ್ ಹತ್ರ. ಸೊ ಈಗ ಸಿ ಜೆ ರಾಯ್ ಅವರ ಒಂದಿಷ್ಟು ಡೈರಿ ಸಿಕ್ಕಿರಬಹುದು, ಅದರ ಜೊತೆಗೆ ಒಂದಿಷ್ಟು ಮೊಬೈಲ್ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಸೊ ಅಲ್ಲಿ ಆ ಡೈರಿಯಲ್ಲಿ ಒಂದಿಷ್ಟು ವ್ಯಕ್ತಿಗಳ ಹೆಸರು ಕೂಡ ಉಲ್ಲೇಖವನ್ನ ಮಾಡಿದ್ದಾರೆ, ಒಂದಿಷ್ಟು ನಟಿಯರ ಹೆಸರು ಕೂಡ ಒಂದಿಷ್ಟು ಉಲ್ಲೇಖವನ್ನ ಮಾಡಿದ್ದಾರೆ, ಮಾಡೆಲ್ಗಳ ಹೆಸರು ಕೂಡ ಉಲ್ಲೇಖವನ್ನ ಮಾಡಿದ್ದಾರೆ. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಟ್ವಿಸ್ಟ್ ಮೇಲೆ ಯಾಕೆ ಕೊಡ್ತಾ ಇರುವಂತದ್ದು ಅಂತಂದ್ರೆ, ಖ್ಯಾತ ಉದ್ಯಮಿಯ ಒಂದಿಷ್ಟು ಈ ಆತ್ಮಹತ್ಯೆ ಏನಿದೆಯಲ್ಲ ಸಿಕ್ಕಾಪಟ್ಟೆ ಒಂದಿಷ್ಟು ಚರ್ಚೆಗೆ ಗ್ರಾಸ ಆಗ್ತಾ ಇರುವಂಥದ್ದು. ಅದ್ರ ಜೊತೆಗೆ ಯಾಕೆ ಈ ರೀತಿಯಾಗಿ ಮಾಡ್ಕೊಂಡ್ರು ಅನ್ನುವಂಥದ್ದು. ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ I T ಅಧಿಕಾರಿಗಳ ಪದೇ ಪದೇ ದಾಳಿಯಿಂದಾಗಿ ಒಂದಿಷ್ಟು ಮನನೊಂದಿದ್ರ, ಕೇರಳದ I T ಅಧಿಕಾರಿಗಳು ಬಂದಿದ್ದರಿಂದಾಗಿ ಪದೇ ಪದೇ ಒಂದಿಷ್ಟು ಐ ಟಿಗೆ ಒಂದಿಷ್ಟು ಸಲ್ಲಿಸುವಂತ ದಾಖಲೆಗಳಲ್ಲಿ ಆಗಿರ್ಬೋದು ಎಲ್ಲವೂ ಕೂಡ ಒಂದ್ ಕಡೆ ಆ ಅನುಮಾನವನ್ನು ಒಂದಿಷ್ಟು ಮೂಡಿಸುವಂತ ಕೆಲಸ ಆಗ್ತಾ ಇದೆ. ಈಗಾಗಲೇ ಒಂದಿಷ್ಟು ಆ ಡೈರಿಯಲ್ಲಿ ಒಂದಿಷ್ಟು ರಾಜಕಾರಣಿಗಳ ಹೆಸರಾಗಿರ್ಬೋದು, ಮಾಡೆಲ್ಗಳ ಹೆಸರಾಗಿರ್ಬೋದು ಒಂದಿಷ್ಟು ಉಲ್ಲೇಖವನ್ನ ಮಾಡಿರುವಂಥದ್ದು ಸಾಕಷ್ಟು ಚರ್ಚೆಗೆ ಗ್ರಾಸ ಆಗ್ತಾ ಇರುವಂಥದ್ದು. ಅದ್ರ ಜೊತೆಗೆ ಒಂದಿಷ್ಟು ಅನುಮಾನವನ್ನ ಮೂಡಲಾಗ್ತಾ ಇದೆ. ಸೊ ಈಗ ಈ ತನಿಖೆ ಹಾದಿ ಏನಿದೆ, ಅಶೋಕನಗರ ಪೊಲೀಸ್ ಅಧಿಕಾರಿಗಳು ಈಗಾಗಲೇ ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈ ತನಿಖೆ ಹಾದಿಯನ್ನ ಸಂಪೂರ್ಣವಾಗಿ ಈ ಡೈರಿಯಿಂದಾಗಿ ಬೇರೆ ರೀತಿಯಾದಂತ ಒಂದಿಷ್ಟು ಸ್ವರೂಪವನ್ನ ಪಡೆದುಕೊಳ್ಬಹುದಾ ಅನ್ನುವಂಥ ಒಂದು ಪ್ರಶ್ನೆಯನ್ನ ಮೂಡ್ತಾ ಇರುವಂತದ್ದು. ಯಾಕೆಂದ್ರೆ ಈ ಡೈರಿ ಹೆಸರುಗಳನ್ನ ಯಾವ ಉದ್ದೇಶಕ್ಕಾಗಿ ಬರೆಯಲಾಗಿದೆ ಹಾಗಾದ್ರೆ, ಸೊ ಈ ರಾಜಕಾರಣಿಗಳ ಹೆಸರಾಗಿರ್ಬೋದು, ನಟಿಯರ ಹೆಸರಾಗಿರ್ಬೋದು, ಯಾವ ಕಾರಣಕ್ಕಾಗಿ ಬರಲೆ ಬರೆಯಲಾಗಿದೆ, ಅದರ ಜೊತೆಗೆ ಈ ಬರೀ ಈ ಇವೆಂಟ್ಗಳಿಗೆ ಆಗಿರ್ಬೋದು, ಒಂದಿಷ್ಟು ಕಾರ್ಯಕ್ರಮಗಳಿಗೆ ಆಗಿರ್ಬೋದು, ಆ ಕಾರಣಕ್ಕಾಗಿ ಒಂದಿಷ್ಟು ಬರೆದಿದ್ದಾರಾ, ಅಥವಾ ಆ ವ್ಯಕ್ತಿಗಳ ಜೊತೆ ಸಿ ಜೆ ರಾಯ್ ಅವರ ವೈಯಕ್ತಿಕ ವ್ಯವಹಾರ ಏನಾದ್ರೂ ಇತ್ತಾ, ಅಥವಾ ಏನಾದ್ರೂ ಒಂದಿಷ್ಟು ಸಂಬಂಧ ಇತ್ತಾ ಅನ್ನುವಂಥ ಒಂದಿಷ್ಟು ಅನುಮಾನವು ಕೂಡ ಮೂಡ್ತಾ ಇದೆ. ಅದರ ಜೊತೆಗೆ ಅವರ ಸಾವಿಗೆ ಅಥವಾ ಅವರು ಅನುಭವಿಸ್ತಾ ಇದ್ದಂತ ಒತ್ತಡಗಳಿಗೆ ಈ ಹೆಸರನ್ನ ಬರ್ದಿದ್ದಾರಾ ಅನ್ನುವಂಥ ಒಂದಿಷ್ಟು ಅನುಮಾನವು ಕೂಡ ಈಗ ಮೂಡ್ತಾ ಇರುವಂತ. ಸೊ ಈ ಎಲ್ಲಾ ಹಾದಿಗಳಲ್ಲಿ ಒಂದಿಷ್ಟು ಡೈರಿ ಸಿಕ್ಕಿರುವಂತದ್ದು, ಪೊಲೀಸ್ ಅಧಿಕಾರಿಗಳು ಕೂಡ ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈ ತನಿಖೆಯಲ್ಲಿ ಯಾವ ರೀತಿಯಾದಂತ ಒಂದಿಷ್ಟು ಸ್ವರೂಪವನ್ನ ಪಡೆದುಕೊಳ್ಳುತ್ತೆ, ಯಾವ ರೀತಿಯಾದಂತ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ಅಶೋಕನಗರ ಪೊಲೀಸ್ ಅಧಿಕಾರಿಗಳು ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಈಗ ಪದೇ ಪದೇ ಒಂದಿಷ್ಟು ಉದ್ಯಮ ಲೋಕದಲ್ಲಿ ಈ ರೀತಿಯಾದಂತ ಘಟನೆಗಳು ಬಹಳಷ್ಟು ಆ ಮರುಕಳಿಸ್ತಾ ಇರೋದ್ರಿಂದಾಗಿ ಸಾಕಷ್ಟು ಉದ್ಯಮಗಳಿಗೆ ಯಾವ ರೀತಿಯಾದಂತ ಒತ್ತಡ ಇದೆ, ಅಥವಾ ಏನಾದ್ರೂ ಬೇರೆ ವೈಯಕ್ತಿಕವಾದಂತ ಸಂಬಂಧಗಳಿಂದ ಈ ರೀತಿಯಾಗಿ ಒಂದಿಷ್ಟು ಅನುಮಾನ ಮೂಡುವಂತ ಕೆಲಸ ಆಗ್ತಾ ಇದೆ. ಯಾಕಂದ್ರೆ ಈ ರೀತಿಯಾದಂಥ ಕೆಲಸಗಳನ್ನ ಮಾಡೋದ್ರಿಂದಾಗಿ ಒಂದಿಷ್ಟು ಈ ರೀತಿಯಾಗಿ ಒಂದಿಷ್ಟು ಅನುಮಾನ ಬರೋದು ಸಹಜವಾಗಿ. ಯಾಕಂದ್ರೆ ಗುಂಡು ಹಾರಿಸಿಕೊಂಡ್ರಿಂದಾಗಿ ಅಥವಾ I T ಅಧಿಕಾರಿಗಳು ಒಂದಿಷ್ಟು ದಾಳಿ ಮಾಡಿದ್ರಿಂದಾಗಿ ಈ ರೀತಿಯಾಗಿ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಪೊಲೀಸ್ ಅಧಿಕಾರಿಗಳು ಒಂದಿಷ್ಟು ಸಿಕ್ಕಿರುವಂತ ಮಾಹಿತಿ. ಸೊ ಈಗಾಗಲೇ ಬೋರಿಂಗ್ ಆಸ್ಪತ್ರೆಯಲ್ಲಿ ಒಂದಿಷ್ಟು ಶವಗಾರ ಮರಣೋತ್ತರ ಪರೀಕ್ಷೆಗೆ ಕಳಿಸಿದ್ದಾರೆ. ಅದ್ರ ಜೊತೆಗೆ ಆ ಅವರ ಲೈಸೆನ್ಸ್ ಪಡೆದುಕೊಂಡಿರುವಂತಹ ಗನ್ ಕೂಡ ಒಂದಿಷ್ಟು ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡು ಅದು ಕೂಡ ಒಂದಿಷ್ಟು ಎಫ್ ಎಸ್ ಎಲ್ಗೆ ಕಳಿಸಲಾಗಿದೆ. ಸೊ ಒಟ್ಟಾರೆಯಾಗಿ ಗಮನಿಸ್ತಾ ಹೋದ್ರೆ ಇದು ಯಾಕೆ ಆತ್ಮಹತ್ಯೆಯನ್ನ ಮಾಡಿಕೊಂಡ್ರು, ಇದರ ಹಿಂದೆ ಯಾವ ಉದ್ದೇಶ ಇತ್ತು, ಅಥವಾ ರಾಜಕಾರಣಿಗಳ ಹೆಸರಾಗಿರ್ಬೋದು, ಆ ಮಾಡೆಲ್ಗಳ ಹೆಸರಾಗಿರ್ಬೋದು, ನಟಿಯರ ಸಂಬಂಧ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಎಲ್ಲವೂ ಕೂಡ ಒಂದಿಷ್ಟು ತನಿಖೆಯ ನಂತರ ಬಯಲಾಗಬೇಕಾಗಿದೆ. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ನಾನು ಸಿರಾಜ್ ವಾಲ್ಕರ್, ರೆಬೆಲ್ TV, ಬೆಂಗಳೂರು.